ಇರ್ತಕ್ಕಂಥ ಎಲ್ಲ ನನ್ನ ಘಟಾನುಘಟಿಗಳಾಗಿರ್ತಕ್ಕಂಥ ನಾಯಕ ಬಂಧುಗಳೇ, ವೇದಿಕೆ ಮೇಲೆ ನಮ್ಮ ಅಧಿಕಾರಿಯಾಗಿರ್ತಕ್ಕಂಥ ರವಿಕುಮಾರ್ ಅವರೇ, ನಮ್ಮ ವೆಂಕಟಸ್ವಾಮಿ ಅವರೇ, ನಮ್ಮ ವೆಂಕಟರಾಮ್ ಅವರೇ, ಲಕ್ಷ್ಮಣ ಶ್ರೀರಾಮಣ್ಣವರೇ, ನಮ್ಮ ಗುಜ್ನಳ್ಳಿ ರಮೇಶ್ ಅವರೇ, ರಮೇಶಣ್ಣವರೇ, ನಮ್ಮ ಸರ್ವೇಶ್ ಅವರೇ, ಹಾಗೂ ನಮ್ಮ ಶಂಕರಣ್ಣವರೇ, ನಮ್ಮ ಡಾಕ್ಟರ್ ಪ್ರಕಾಶಣ್ಣವರೇ, ಇವತ್ತು ಕೇಂದ್ರ ಬಿಂದಾಗಿರ್ತಕ್ಕಂಥ ಡಿ ಎಸ್ ವೆಂಕಟರಾಮೇಗೌಡ್ರೆ, ಮಾಡಿದ್ರೆ ಕರೆಕ್ಟಾಗಿ ಮಾಡೋ ಪ್ರೋಗ್ರಾಮು ಇಲ್ಲ ಮಾಡಕ್ ಹೋಗ್ಬಾರ್ದು ನೀವು, ಓಕೆನಾ? ನಮ್ಮ ನಾರಾಯಣಗೌಡ್ರೆ, ನಮ್ಮ ಮೆಂಬರ್ ಆಗಿರ್ತಕ್ಕಂಥ ನಮ್ಮ ಅಣ್ಣವರ, ಮತ್ತೋರು ಮೆಂಬರು ಅವರೇ, ಮತ್ತೋರು ಮೆಂಬರು, ಹಿಂದೆ ಕೂತಿರ್ತಕ್ಕಂಥ ಎಲ್ಲ ನನ್ನ ತಾಯಂದಿರು, ಸದಸ್ಯರುಗಳು, ಕಾಂಟ್ರಾಕ್ಟರ್ ಆಗಿರ್ತಕ್ಕಂಥ ನಮ್ಮ ವಿಜಯಮ್ಮನವರು, ಹಾಗೂ PDO ಆಗಿರ್ತಕ್ಕಂಥ ನಮ್ಮ ವೆಂಕಟೇಶ್, ನಮ್ಮ ಮಲ್ಲಿಗೆಗೌಡ ವೆಂಕಟೇಶಣ್ಣವರು, ಓಕೆ, ಮಾಧ್ಯಮ ಮಿತ್ರರು ಹಾಗೂ ಇಲ್ಲಿ ನಿಂತಿರ್ತಕ್ಕಂಥ ಎಲ್ಲ ನನ್ನ ಬಂಧುಗಳು. ನಾನು ಹೇಳಿದೆ, ಆಷಾಢ ಆದ್ಮೇಲೆ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಡ್ತೀಯಪ್ಪ, 1,000 ಜನ ಊಟ ಹಾಕ್ಬೇಕಪ್ಪ ಅಂತಂದೆ. ಪಂಚಾಯತಿ ಕರೆದು 1,000 ಜನ ಊಟ ಹಾಕಿ ಆಷಾಢ ಆದ್ಮೇಲೆ ಮಾಡ್ಕೊಡ್ತೀನಿ ಅಂತಂದೆ. ಇವ್ರಿಗೆ ಇರ್ಲಿಲ್ಲ, ಆಷಾಢ ಮುಂಚೆನೆ ಇಲ್ಲಿ ಏನೋ ಮಾಡ್ಕೊಬೇಕು ಅಂತ. ಆಯ್ತು ಬರ್ತೀನಿ, ರಿಬ್ಬನ್ ಕಟ್ ಮಾಡಿ ಹೋಗ್ತೀನಿ ಅಂತಂದ್ರೆ ಇವ್ರು ಏನ್ ಮಾಡಿದಾರೆ, ಯಾರಿಗೂ ಜನ ಕೇಳಿದ್ರೆ ಇದು ಮಾಡ್ಕೊಂಡಿದ್ದಾರೆ. ಹೌದಲ್ಲ? ಒಬ್ಬ MLA ಬರ್ತಾರೆ ಅಂದ್ರೆ ಒಂದು 5 ಜನ ಸೇರ್ಬೇಕಾಗುತ್ತೆ. ನಮ್ಮವ್ರು ಯಾರಿಗೂ ನಾನು ಹೇಳಿಲ್ಲ ಬರ್ತಾ ಇದ್ದೀನಿ ಅಂತ. ಬರ್ತೀನಿ, ರಿಬ್ಬನ್ ಕಟ್ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೆ. ನೀವು ಸ್ಟೇಜ್ ಮೇಲೆ ಎಲ್ಲ ತರ ರೆಡಿ ಮಾಡ್ಬಿಟ್ಟಿದ್ದೀರಿ, ಆಯ್ತಲ್ವಾ? ಸೊ ಅದರಿಂದ ಏನೇ ಮಾಡಿದ್ರು ಕೂಡ ಇನ್ನೊಬ್ರಿಗೆ ನೋವಾಗೋ ತರ ಇನ್ನೊಬ್ರಿಗೆ ಹೇಳಿದ್ರೆ ನಾವು ಮಾಡಕ್ ಹೋಗ್ಬಾರ್ದು. ನೋಡಪ್ಪ వచ్చೇಪ್ಪ ಹೊಡೆದಪ್ಪ ಯಪ್ಪ ನನಗೆ ಬೈತಾರೆ, ಮತ್ತೆ ಪಂಚಾಯತಿಗೆ వచ్చి ಇವ್ರಿಗೆ ಸೊಪ್ಪು వచ్చి ಮತ್ತೆ ಎಲ್ಲಪ್ಪ ಅಂತ ಹೇಳ್ತಾರೆ, ಆಯ್ತಲ್ವಾ? ಸೊ ಆ ಥರ ನಾವೆಲ್ಲ ಮಾಡಕ್ ಹೋಗ್ಬಾರ್ದು. ಇದು ನಾನು MLA ಆಗಿದ ತಕ್ಷಣ ಫಸ್ಟು ನಾನು ಗುದ್ಲಿ ಪೂಜೆ ಮಾಡಿದ್ದು. ನಾನು ನಮ್ಮ ಹೀರೋ ಹೋಗಿ ಹೇಳಿದೆ, 1 ವರ್ಷ ಒಳಗಡೆ ಈ ಕಟ್ಟಡ ಆಗ್ಬೇಕು ಅಂತಂದ್ರೆ ಮಾತಿನ ತಕ್ಕಂಗೆ ನಮ್ಮ ಇವರು 1 ವರ್ಷದ ಅವಧಿಯಲ್ಲಿ ನಾನು ಮೆಚ್ಚುಗೆ ಪಾತ್ರ ವಹಿಸ್ತಾ ಇದ್ದೀನಿ. ನಮ್ಮ ವಾಟರ್ ಸಪ್ಲೈ ಸಾರಿ ಮುರಳಿ ಅವರಿದ್ದಾರೆ, ನಮ್ಮ ಅಧಿಕಾರಿ, ಒಳ್ಳೆ ಅಧಿಕಾರಿ ಮುರಳಿ ಅವರಿದ್ದಾರೆ, ಅವ್ರಿಗೂ ಈ ಕಾರ್ಯಕ್ರಮ ಪರವಾಗಿ ಇದು ಮಾಡ್ತೀನಿ. ಸೊ 1 ವರ್ಷದ ಒಳಗಡೆ ಒಳ್ಳೆ ಒಂದು ಕಟ್ಟಡ ಉದ್ಘಾಟನೆ ಆಗಿದೆ, ತುಂಬಾ ಚೆನ್ನಾಗಿದೆ ಕಟ್ಟಡ, ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ನಾನು ಸರ್ವೇಶ್ವರಿಗೆ ಹೇಳ್ತೀನಿ, ಎಲ್ಲಾ ಕಡೆಗೂ ಹಿಂಗೆ ಮಾಡಿಸಿ. ಇನ್ನು 7 ಕಟ್ಟಡ ನಡೀತಾ ಇದಾವೆ, 7 ಬಿಲ್ಡಿಂಗ್ ನಡೀತಾ ಇದಾವೆ. 7 ಬಿಲ್ಡಿಂಗ್ ನಾನು ಗುದ್ಲಿ ಪೂಜೆ ಮಾಡಿದ್ದೀನಿ, ಎಲ್ಲಾ ಕಡೆ ಹಿಂಗೆ ಮಾಡಿ ತುಂಬಾ ಇಷ್ಟ ಆಯ್ತು ವರ್ಕು. ತುಂಬಾ ಯಾರು ಮಾಡಿದ್ರೆ ಅವ್ರಿಗೆ ಕಾಂಟ್ರಾಕ್ಟ್ ಕೊಡಿ, ತುಂಬಾ ಚೆನ್ನಾಗಿ ಮಾಡ್ತಾವ್ರೆ. ನಮ್ಮ ಇವರು ನಮ್ಮ ಲಕ್ಷ್ಮಣ ಮಾಡಿರೋದು, ಬಿಲ್ಡಿಂಗ್ ಮಾಡಿರೋದು, ಆಯ್ತಲ್ಲ? ಎಲ್ಲ ಕಡೆ ಫ್ರೀ ಮಾಡ್ಕೊಡ್ತೀಯಾ? ಅಲ್ಲ, ಮನೆಗೆ ಹಾಕೋ ಟೈಲ್ಸ್ ಹಾಕಿದ್ಯಾ ಹೋಗ್ಬಿಟ್ಟು? ಮನೆಗೆ ಹಾಕೋ ಟೈಲ್ಸು ಹೌದಾನೆ? ಅಂತಂದು ಇಲ್ಲ ಹಾಕಿದ್ದೀರಿ, ತುಂಬಾ ಚೆನ್ನಾಗಿ ಅದ್ಭುತ ಮಾಡ್ಕೊಟ್ಟಿದ್ರಿ. ಮುಡಿಯನೂರು ಪಂಚಾಯತಿ ಅವತ್ತಿಂದಲೇ ಒಂದು ಸ್ವಾಭಿಮಾನ ಇರ್ತಕ್ಕಂಥ ಪಂಚಾಯತಿ. ರಾಜಕಾರಣದಲ್ಲಿ ಇರ್ಬೋದು, ಮನುಷ್ಯತ್ವ ಇರ್ಬೋದು, ಯಾರು ಕಡಿಮೆ ಬಂದ್ರು ಕೂಡ ಬಿಟ್ಕೊಡ್ತಕ್ಕಂಥ ಪಂಚಾಯತಿ ಅಲ್ಲ ಇದು. ತುಂಬಾ ಒಗ್ಗಟ್ಟಿನ ಪಂಚಾಯತಿ. ನನಗೆ ಕೂಡ ಯಥೇಚ್ಛವಾಗಿ 2 ಸರಿ 2018, 2023 ನನಗೆ ಯಥೇಚ್ಛವಾಗಿ ಓಟ್ ಹಾಕಿರ್ತಕ್ಕಂಥ ಈ ಪಂಚಾಯತಿ. ನನಗೆ ನನ್ನ ವೆಂಕಟರಾಮೇಗೌಡರ ತನಕ ನನಗೆ ಆ ಧೈರ್ಯ ನನಗೆ ಖಂಡಿತವಾಗಿ ಇದ್ದೇ ಇರ್ತದೆ. ಸೊ ಆದ್ರೂ ಕೂಡ ರಾಜಕಾರಣದಲ್ಲಿ ಸಾಕಷ್ಟು ಏಳುಗಳು ನಡೀತಾ ಇರ್ತವೆ. ಸೊ ಅದರಿಂದ ನಾನು ಈ ಕ್ಷಮೆದಲ್ಲಿ ಈ ಪಂಚಾಯತಿ ಮುಖಾಂತರವಾಗಿ ಇವ್ರಿಗೆ ನಾನು ಕ್ಷಮೆ ಕೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇವರು ಕೂಡ ನನಗೆ ದೊಡ್ಡ ಆಕಾಂಕ್ಷೆ ಆಗಿದ್ರು. ಅದಕ್ಕೆ ಡೈರಿಗೆ ನಮ್ಮ KMF ಇದಕ್ಕೆ ಕೋಮಲ್ ಇದಕ್ಕೆ ತುಂಬಾ ಆಕಾಂಕ್ಷೆ ಆಗಿದ್ರು. ಸೊ ಬಹುಶಃ ಈ ಟಾಸ್ಕ್ ನಾನು ಗೆಲ್ತೀನೋ ಇಲ್ಲ ಅಂತ ಅನ್ಕೊಂಡಿದ್ದೆ. ಆದ್ರೆ ನನ್ನ ಮಾತಿಗೆ ಮರ್ಯಾದೆ ಕೊಟ್ಟು ಲಾಸ್ಟ್ ಟೈಮು ಶ್ಯಾಮೇಗೌಡರು ಮತ್ತು ವೆಂಕಟರಾಮೇಗೌಡರು ಇಬ್ರು ಕಿತ್ತಾಡಿ ಬೇರೆಯವ್ರಿಗೆ ದಾರಿ ಮಾಡಿಕೊಟ್ರು. ಏನು ಇದು ಇಲ್ಲ, ಹೌದು ಆಯ್ತಲ್ಲ.
ZP.
ಇದೇ ತರ ಕೂಡ ಕಾಯ್ತಾ ಇದ್ರು, ಇದೇ ತರ ಕಾಯ್ತಾ ಇದ್ರು ಇಬ್ರು ಮತ್ತೆ ಜಗಳ ಆಡ್ತಾ ಮತ್ತೆ ಹೊಡೆದ್ಬಿಡೋಣ ಅಂತ ಆಯ್ತಲ್ಲ. ಇದಕ್ಕೆ ಅವಕಾಶ ನಾನು ಮಾಡ್ಕೊಡ್ಲಿಲ್ಲ. ಆದ್ರೂ ಒಬ್ಬ MLAಗೆ, ಒಬ್ಬ ಶಾಸಕರಿಗೆ ಒಂದು ಮರ್ಯಾದೆ ಕೊಟ್ಟು, ಇಲ್ಲ ನೀವು ನಮ್ಮವರು, ನಮ್ಮ ಶಾಸಕರು, ನಿಮ್ಮ ಕಣ್ಣಲ್ಲಿ ಅಥವಾ ನಿಮ್ಮ ಮನಸ್ಸಲ್ಲಿ ನೋವು ತರ್ತಕ್ಕಂಥ ಉದ್ದೇಶ ನನಗೆ ಬೇಡ ಅಂದ್ಬಿಟ್ಟು ಅವ್ರು ಹಿಂದೆ ಸರಿದ್ರು. ಬಹುಶಃ ಎಲ್ಲೋ ಒಂದ್ ಕಡೆ ಈ ಪಂಚಾಯತಿ ಅವ್ರು ನನ್ಗೆ ಆಗ್ತಾರೆ ಅನ್ಕೊಂಡೆ ನಾನು. ಮೋಸ್ಟ್ಲಿ ಇವರೆಲ್ಲೋ ನನ್ನ ಬಗ್ಗೆ ಇದು ಮಾಡ್ತಾರೆ. ಬಟ್ ಎಲ್ಲಾ ಪಂಚಾಯತಿ ಕೂಡ ನನ್ನ ನೋವನ್ನು ಅರ್ಥ ಮಾಡ್ಕೊಂಡು ಶ್ಯಾಮೇಗೌಡರಿಗೆ ಒಂದು ಗೆಲ್ಲಿಕ್ಕೆ ಒಂದು ಅವಕಾಶವನ್ನು ಮಾಡ್ಕೊಟ್ಟಿದ್ದಾರೆ. ಬಹುಶಃ ಇವತ್ತು ನಾವೆಲ್ಲ ಆಚೆ ಹೊರಡ್ತಾ ಇದೀವಿ. ನಾನು ಕೂಡ ವೆಂಕಟರಾಮೇಗೌಡರು ಕೂಡ ಅವ್ರ ಜೊತೆ ಹೊರಡ್ತಾ ಇದೀವಿ. ಸೊ ಎಲ್ಲ ನನ್ನ ಪಂಚಾಯತ್ ಅವ್ರು ಹೇಳ್ದಂದೆ, ಇನ್ನು ಪಂಚಾಯತಿಯಲ್ಲಿ ಸಾಕಷ್ಟು ಪೂಜೆಗಳು ಪೆಂಡಿಂಗ್ ಇದಾವೆ. ಇನ್ನು ಗುಜ್ನಳ್ಳಿ ನಾನು ಬರ್ಬೇಕು. ಗುಜ್ನಳ್ಳಿದ್ರು ಕೂಡ ಸಾಕಷ್ಟು ಪೂಜೆ
ಗ್ರ್ಯಾಂಡಾಗಿ ಮಾಡ್ತೀವಿ ಸರ್, ಗ್ರ್ಯಾಂಡಾಗಿ ಮಾಡ್ತೀವಿ ಸರ್, ಅವತ್ತು ಗ್ರ್ಯಾಂಡಾಗಿ ಮಾಡ್ತೀವಿ ಅವತ್ತು.
ಕುರಿ ಕಟ್ ಮಾಡಿ.
ಹೌದು ಸರ್, ಹೌದು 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 ಸರ್, ಮಾಡ್ತೀವಿ.
ಓಕೆ, ಗ್ರಾಂಡ್ ಅಂದ್ರೆ ಕುರಿ ಕಟ್ ಮಾಡೋದು ನಮ್ಮ ವಿಚಾರದಲ್ಲಿ. ಓಕೆ, ಗ್ರಾಂಡ ಮಾಡ್ತಾರಂತೆ, ಐದಲ್ವಾ? ಸೊ ಅದರಿಂದ ಖಂಡಿತವಾಗ್ಲೂ ನಾನು ಈ ಪಂಚಾಯತಿಗೆ 1000 ಜನ ಊಟ ಹಾಕ್ಸ್ಬೇಕಂತ ಅನ್ಕೊಂಡಿದ್ದೀನಿ. ಪಂಚಾಯತಿ ಉದ್ಘಾಟನೆ ದಿವಸ ಅದಕ್ಕೆ ಅವಕಾಶ ಆಗ್ಲಿಲ್ಲ. ನಾನು ಮತ್ತೆ ಇದಾದ್ಮೇಲೆ ಏನಾದ್ಮೇಲೆ ಆಷಾಢ ಆದ್ಮೇಲೆ ಖಂಡಿತವಾಗ್ಲೂ ಬರ್ತೀನಿ. ಬಂದು ನಿಮ್ಮೆಲ್ಲರ ಜೊತೆ ಮಾತಾಡಿ ಎಲ್ಲ ಸುಮಾರು 8-9 ಊರಿಗೆ ಗುದ್ಲಿ ಪೂಜೆ ಮಾಡೋದಿದೆ, ರೋಡ್ ಹಾಕೋದಿದೆ, ಐಮಸ್ ಲೈಟ್ ಹಾಕೋದಿದೆ. ಅದೆಲ್ಲ ನಾನು ಕ್ರಮೇಣವಾಗಿ ನೆಕ್ಸ್ಟ್ ಮಂತ್ ನಾನು ಮಾಡ್ಕೊಡ್ತೇನೆ ಅಂತ ಹೇಳ್ತಾ, ಇವತ್ತು ನನಗೆ ಎಲೆಕ್ಷನ್ ಇರೋದ್ರಿಂದ ಸ್ವಲ್ಪ ಒತ್ತಡ ಜಾಸ್ತಿ ಇರೋದ್ರಿಂದ ಖಂಡಿತವಾಗಿ ನಾನು ಬಂದು ಬೇಗ ಹೋಗ್ಬಿಡ್ತೀನಿ ಅಂತ ಹೇಳಿದ್ದೆ. ಆದ್ರೂ ನಿಮ್ಮ ನೋಡ್ತಕ್ಕಂಥ ಸೌಭಾಗ್ಯ ನನಗೆ ಸಿಕ್ಕಿದ್ದಕ್ಕೆ ನಿಮ್ಮೆಲ್ಲರಿಗೂ thanks ಹೇಳ್ತಾ, ಈ ಪಂಚಾಯತಿ ಎಲ್ಲ ನನ್ನ ಸದಸ್ಯರು ಕೂಡ ಈ ಒಂದು ಮುಡಿಯನೂರು ಪಂಚಾಯತಿಯಲ್ಲಿ ತುಂಬಾ ಒಗ್ಗಟ್ಟಿದೆ, ತುಂಬಾ ಒಗ್ಗಟ್ಟಿದೆ. ಈ ಪಂಚಾಯತಿ ಮೆಂಬರ್ಸ್ ಅಲ್ಲಿ ತುಂಬಾ ಒಗ್ಗಟ್ಟಿದೆ. ಸೊ ಅದರಿಂದ ನಾನು ಯುವ ರಾಜಕಾರಣಿಗೆ ಒಂದು ಮಾತಾಡಕ್ಕೆ ಇಷ್ಟಪಡ್ತೀನಿ. ಯುವ ರಾಜಕಾರಣ ರಾಜಕಾರಣ ಮಾಡಬೇಕು, ಯುವ ರಾಜಕಾರಣಿಗಳು ದೇಶದ ರಾಜಕಾರಣ ಮಾಡಬಾರ್ದು. ರಾಜಕಾರಣ ಹೆಂಗಿರ್ಬೇಕು ಅಂತಂದ್ರೆ ವಿವೇಕಾನಂದ ಇರ್ಬೇಕು. ಕನಸನ್ನು ಕಟ್ಟುವಂತ ಕಟ್ಟು, ಮುಟ್ಟುವಂತ ಕನಸು ಮಾಡ್ಬೇಕು, ಆಯ್ತಲ್ವಾ? ದಾಟಿ ದಾಟಿ ನೈಟ್ ನೈಟ್ ದೊಡ್ಡದಾಗತಕ್ಕಂಥ ರಾಜಕಾರಣ ಮಾಡಕ್ ಹೋಗ್ಬಾರ್ದು, ಆಯ್ತಲ್ಲ? ನೈಟ್ ನೈಟ್ ದಾಟಿ ದಾಟಿ ರಾಜಕಾರಣ ಆಗುತ್ತಾ ಮಾಡ್ಬೇಕು, ಆಯ್ತಲ್ವಾ? ನಿಮಗೆ ಒಂದು ವಿಷಯ ಹೇಳ್ಬಿಟ್ಟೆ, 5ನೇ ಕ್ಲಾಸಲ್ಲಿ ನಾವು ನೀವು ಓದಿರ್ಬೇಕು. 5ನೇ ಕ್ಲಾಸ್ 3ನೇ ಕ್ಲಾಸ್ ನರಿ ಮತ್ತು ದ್ರಾಕ್ಷಿ ತೋಟ ಒಂದು ಇರುತ್ತಲ್ಲ ಪಾಠ, ಯಾರ ಕೈ ಯಾರೋ ಓದಿದ್ರೆ ಓದಿರ್ ಅಮ್ಮ ನೀನು ಓದಿದ್ಯಾ? ನರಿ ದ್ರಾಕ್ಷಿ ತೋಟ, ಆಯ್ತಲ್ಲ? ಊರ್ ಪಕ್ಕದ ಒಂದು ಕಾಡಿತ್ತಂತ, ಆ ಕಾಡದ ಪಕ್ಕದಲ್ಲಿ ಅದು ಊರೆಲ್ಲ ದ್ರಾಕ್ಷಿ ಆಗ್ತಾ ಇರಂತೆ. ಒಂದ್ ನರಿ ಬಂತಂತೆ. ನರಿ ಬಂದಾದ್ಮೇಲೆ ಏನ್ ಮಾಡ್ತಂತೆ, ಎಗಿರ್ತಂತೆ ಮೇಲೆ ಎಗಿರ್ತಂತೆ ಎಗಿರ್ತಂತೆ ಎಗಿರ್ತಂತೆ. ತುಂಬಾ ಹೈಟ್ ಇತ್ತು. ನನ್ನೊಂದು ಕುಳ್ದದು, ನಮ್ಮ ವೆಂಕಟರಾಮ ಅಂತಾರೆ ಕುಳ್ದದು, ಆಯ್ತಲ್ವಾ? ಭಯಂಕರ ನನಗ್ ಕುಳ್ಳದ ಅನ್ಕೋ, ಆಯ್ತಲ್ವಾ? ನಾವ್ ಲಕ್ಷ್ಮಣ ಮಾಡಿದ್ರೆ ಉದ್ದ ಇಲ್ಲ ಅದು, ಅಂತಲ್ವಾ? ತುಂಬಾ ಕುಳ್ಳ ಇತ್ತಂತೆ. ಅದು ಎಗುರ್ತು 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 ವೆಂಕಟರಾಮರೇ ಸಿಕ್ಲಿಲ್ಲ ದ್ರಾಕ್ಷಿ. ನನ್ನ ಮಗನ ಊರೆಲ್ಲ ಹೋಗಿ ಹೇಳ್ಕಂತಂತೆ, ನನ್ ತಿಂಟಿ ಬಲೆ ಉಳಿತಂತೆ, ಎಲ್ಲ ನಮ್ಮವ್ರ ಬೈತ ಶ್ರೀನಿವಾಸ ತಿಂಟಿ ಆದಷ್ಟು ಉಳಿಲ್ಲ ಅಂತಂತೆ. ಇನ್ನೊಂದು ನರಿ ಬಂತಂತೆ, ಯಾರು ನಮ್ಮ ಲಕ್ಷ್ಮಣ ಅಂತ ನರಿ ಬಂತಂತೆ. ಎಗುರ್ತು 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 ಎಲ್ಲವರೆಗೂ ಎಗುರ್ತು ಅಂದ್ರೆ ಸಿಗೋವರೆಗೂ ಬಿಡ್ಲಿಲ್ಲ ಅಂತ. ಅದು ಊರೆಲ್ಲ ಬಂದು ಹೇಳ್ಕಂತಂತೆ, ನಮ್ಮ ಅಪ್ಪಣಿದ್ದ ದ್ರಾಕ್ಷಿ ತಿಂದಿಲ್ಲ, ಆ ಸಿಹಿ ಇದೆ ಅನ್ಕಂತಂತೆ. ಈ ರಾಜಕಾರಣದಲ್ಲಿ ಬರ್ತಾ ಬರ್ತಾ ಏನಾಗ್ಬಿಟ್ಟಿದೆ ಅಂತಂದ್ರೆ ದೇಶ ರಾಜಕಾರಣ ವಾಡೆಂತ ನೇನಂತ ವಾಡಂತ ನೇನಂತ ಆಯ್ತಲ್ವಾ? ಏನಂತಂದ್ರೆ ಎಗರ್ಬೇಕು, ಎಗರ್ಬೇಕು, ಎಗರ್ಬೇಕು ರಾಜಕಾರಣದಲ್ಲಿ. ಎಲ್ಲಿ ತನಕ ಆದ್ರೆ ನಾನು ಎಗರ್ದಲ್ಲ 18 ಅಲ್ಲಿ ಸೋತ್ರು ಮುಳಬಾಗಲ್ ತಾಲೂಕಲ್ಲಿ ಬಿಡ್ಲಿಲ್ಲ. ಸಾವಲ್ಲು ನಾವಲ್ಲು ಮದುವೆಯಲ್ಲೂ ಎಲ್ಲ ಕಡೆ ನನ್ ಬಂದ್ ಮಗ ತೋರಿಸ್ತಾ ಇದೆ. ಆಪೋಸಿಟ್ ಯಾರು ಓಟ್ ಹಾಕಿಲ್ಲ, ಅವನಿಗೆ ಅನ್ಸ್ತು ನನ್ನ ಮಗ ಮತ್ತೆ ಓಟ್ ಹಾಕ್ಬೇಕು ಅನ್ಸ್ತು. ಹಂಗೆ ಎಗರ್ಬೇಕು. ಎಗರೋದು ರಾಜಕಾರಣ ಸಿಗಲ್ಲ. ನೈಟ್ ನೈಟ್ ಎಗರ ರಾಜಕಾರಣ ಸಿಗಲ್ಲ. ನೈಟ್ ನೈಟ್ ಎಗರಬಾರ್ದು. ಎಗರದ್ರೆ ಅದು ಉಳಿದ ಸಿಕ್ಕೋದು.